Mouth cancer, left buccal. ಸದ್ಯಕ್ಕೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಜಾಸ್ತಿ ಮೌತ್ ಓಪನ್ ಮಾಡೋಕ್ಕೆ ಬರ್ತಾ ಇಲ್ಲ, ಪೇಯ್ನ್ ಇದೆ ಜಾಸ್ತಿ, ವೇಟ್ ಲಾಸ್ ಜಾಸ್ತಿ ಆಗಿದೆ. ಆಯುರ್ವೇದ ಬೆಸ್ಟ್ ಅನಿಸಿದ್ದಕ್ಕೆ ನಾವು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮಸ್ತೆ, Shaheen Kausar, Bagepalli, Chikkaballapur district. My husband Syed Suleman Naik, age is forty nine. First time ನವೆಂಬರಲ್ಲಿ ಸ್ವಲ್ಪ ಮೌತಲ್ಲಿ ಸ್ವಲ್ಪ ವೈಟ್ ಈ ಥರ ಅಲ್ಸರ್ ಥರ ಬಂತು. ಆಮೇಲೆ ಚಿಕ್ಕಬಳ್ಳಾಪುರ ಹಾಸ್ಪಿಟ್ಲಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಸರ್ ಜೊತೆ ಮಾತಾಡಿದರೆ ಈ ಥರ ಬಯೋಪ್ಸಿ ಮಾಡಿಸ್ಬೇಕು. ಅಲ್ಲಿ ಹೋಗಿವಿ, ಮತ್ತೆ ಅಲ್ಲಿಂದ ಎಲ್ಲ ಸಿಟಿ ಸ್ಕ್ಯಾನ್ ಎಲ್ಲ ಮಾಡಿಸಿದೀವಿ. ಎಲ್ಲ ಮಾಡಿಸಿದ ಮೇಲೆ ಆಪ್ರೇಷನ್ ಮಾಡಲೇಬೇಕು ಅಂದರು ಡಾಕ್ಟ್ರು. ಅವರು ಯಾಕೋ ಬೇಗ ರೆಸ್ಪಾನ್ಸ್ ಮಾಡಿಲ್ಲ ಆಪ್ರೇಷನ್ಗೆ. ಮತ್ತೆ ನಾವು ಹಾಸ್ಪಿಟಲ್ಗೆ ಬಂದ್ವಿ. ಅಲ್ಲಿಂದ ಅಲ್ಲಿ ಬಂದ ಮೇಲೆ ಡಾಕ್ಟರು ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು ನಮಗೆ. ಅಲ್ಲಿ ಪೆಟ್ ಸ್ಕ್ಯಾನ್ ಮಾಡಿಸ್ಬಿಟ್ಟು ನಮಗೆ ಕೀಮೋಗೆ ಸಜೆಸ್ಟ್ ಮಾಡಿದ್ರು. ಮೂರು chemo twenty one days gap gap ಕೊಟ್ಬಿಟ್ಟು ಮೂರು ಕೀಮೋ ಕೊಟ್ಟರು. ಆಮೇಲೆ ಆಪ್ರೇಷನ್ ಮಾಡಿಸ್ಬಿಟ್ಟು ರೇಡಿಯೇಷನ್ ಕೊಟ್ಟರು. ಅದು ಆದಮೇಲೆ ನಾವು ಇದೇ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟು ಮತ್ತೆ ತಿರ್ಗಾ ಬರುತ್ತೆ ಅನ್ನೋ ಇದರಿಂದ ನಾವು ಆಯುರ್ವೇದ ಬೆಸ್ಟ್ ಅನಿಸಿದ್ದಕ್ಕೆ ನಾವು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ವಿ. Mouth cancer, left buccal. Tobacco ತಿಂತಾ ಇದ್ರು, ಬಟ್ ನಮ್ಮ ಮನೆಯಲ್ಲಿ ಒಂದು ನಾನ್ ವೆಜ್ ತಿನ್ನೋ ಅಭ್ಯಾಸ ಜಾಸ್ತಿ. ನಾನ್ ವೆಜ್ ತಿನ್ನೋ ಟೈಮ್ದಲ್ಲಿ ಒಂದು ಮೂಳೆ ಥರ ಚುಚ್ಚಿತು ಅವ್ರಿಗೆ ಅವತ್ತು. ಅಂದರೆ ಆವತ್ತೇ ನಾವು ತೋರಿಸಿದಿದ್ರೆ ಏನೋ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ರು ನಾವು ಡ್ಯೂಟಿನಲ್ಲಿ. ಹಂಗಾಗಿ ಅವರು ಬ್ಯುಸಿ, ನಾವು ಬ್ಯುಸಿ, ಸ್ವಲ್ಪ ನೆಗ್ಲಿಜೆನ್ಸಿ ಆಗೋಯ್ತು. ಹಂಗಾಗಿ ಹಂಗೆ ಗುಟ್ಕಾ ತಿನ್ನೋದು ಕಾಮನ್, ಅದು ಡ್ರೈವರ್ಸ್ ಕಂಡಕ್ಟರ್ಸ್ಗೆ ಒಂದು ಅಭ್ಯಾಸ ಏನೋ ಒಂದು ಇದ್ದೇ ಇರುತ್ತೆ. ಸೊ ಯಾವಾಗ ಕನ್ವರ್ಟ್ ತಗೋತನೋ ನಮಗೆ ಗೊತ್ತೇ ಆಗಲಿಲ್ಲ ಅದು. ಇವಾಗಂತೂ ಎಲ್ಲ ಲಿಕ್ವಿಡ್ ಅಂದರೆ ಸೆಮಿ ಲಿಕ್ವಿಡ್ ತಗೋತಾ ಇದ್ದಾರೆ. ಜಾಸ್ತಿ ಮೌತ್ ಓಪನ್ ಮಾಡೋಕೆ ಬರ್ತಾ ಇಲ್ಲ, ಪೇಯ್ನ್ ಇದೆ ಜಾಸ್ತಿ. ಸೊ ಹಂಗಾಗಿ ನಮಗೆ ಸ್ವಲ್ಪ ತೊಂದರೆನೇ. ಯಾಕಂದರೆ ಮನುಷ್ಯ ಊಟ ತಿಂದ್ರೇನೆ ತ ಚೆನ್ನಾಗಿರೋದು. ಸರಿಯಾಗಿ ಸದ್ಯಕ್ಕೆ ಸರಿಯಾಗಿ ಮಾತಾಡೋಕೆ ಬರಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಏಟ್ ಟು ನೈನ್ ಮಂತ್ಸ್ ಆಗಿದೆ. ಓಡಾಡ್ತಾರೆ. ವಾಕಿಂಗ್ ಕರ್ ಮಾರ್ನಿಂಗ್ ವಾಕಿಂಗ್ ಹೋಗ್ತೀವಿ ಕಂಪಲ್ಸರಿ ನಾವು. ಹಂಗಾಗಿ ಪ್ರಾಬ್ಲಮ್ ಆಗಲಿಲ್ಲ ಅದ್ರ ಸಂಬಂಧ. ವೇಟ್ ಲಾಸ್ ಜಾಸ್ತಿ ಆಗಿದೆ. Starting seventy three K Gs ಇರೋರು ಇವಾಗ ಫಾರ್ಟಿ ಟೂ ಸಮಥಿಂಗ್ ಬಂದಿದೆ. ಅಷ್ಟು ವೇಟ್ ಲಾಸ್ ಆಗಿದೆ. ಎಫೆಕ್ಟ್ ಆಗಿದ್ದು ನಮಗೆ ರೇಡಿಯೇಷನ್ ಟೈಮ್ನಲ್ಲಿ. ಆಪರೇಷನ್ ಅಲ್ಲಿ ಇದ್ದಾಗೂ ಪರವಾಗಿಲ್ಲ, ಚೆನ್ನಾಗೇ ಇದ್ರು, ವೇಟ್ ಇತ್ತು ಆವಾಗ. ಇದು ಯಾವಾಗ ರೇಡಿಯೇಷನ್ ಸ್ಟಾರ್ಟ್ ಆಯಿತೋ ಅವತ್ತಿಂದ ಮನುಷ್ಯ ಮನುಷ್ಯ ಥರ ಇಲ್ಲ. ನಾವು ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟು ಸ್ಟಾರ್ಟಿಂಗು ನಾವು ಇಲ್ಲೇ ಬರಬೇಕು ಅಂತ ಡಿಸೈಡ್ ಮಾಡಿದ್ವಿ. ಮತ್ತೆ ಜನಗಳು ಈ ಪ ಹೇಳ್ತಾರಲ್ವ, ಅವ್ರ ಮಾತು ಕೇಳಿಕೊಂಡು ನಾವು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂಡಿದ್ದು. ಡಾಕ್ಟರ್ ಹೇಳಿದ್ದಾರೆ, ಇವಾಗ ಸದ್ಯಕ್ಕೆ ಮೆಡಿಸಿನ್ ಡೋಸ್ ಕಮ್ಮಿ ತಗೊಳ್ಳಿ, ಇನ್ನ ಒಂದು ಅವರು ಏನು ಹೇಳ್ತಾರೆ ಡಾಕ್ಟರ್ಸ್ ಟ್ರೀಟ್ಮೆಂಟ್ ಏನಾದರೂ ಕೊಟ್ಟರೆ ತಗೊಳ್ಳಿ ಅದರ ಜೊತೆ, ಮತ್ತೆ ತಿರ್ಗಾ ಬರಲ್ಲ ಅನ್ನೋ ಮಾತು ಮಾತಾಡಿದ್ದಾರೆ. Thank you.